ಆನೆ ಅದಾವ, 3000 ಒಂಟಿ ಅದಾವ, 3000 ಕುದುರೆ ಅದಾವ. ಇಟ್ಟೆಲ್ಲ ಸೈನ್ಯ ತಗೊಂಡು ಒಬ್ಬಕ್ಕೆ ಆದಿಶಕ್ತಿ ಸಂಗಟ ಯುದ್ಧ ಮಾಡ್ಲಕ್ಕ ಬಂದಾರ. ಆದಿಶಕ್ತಿ ತನ್ನ ಅವತಾರ ತೊಟ್ಟು ಅವರ ಆನೆ, ಒಂಟಿ, ಕುದುರೆ ನೋಡ್ರಿ, ಆಕಿನ ಶಕ್ತಿ ಹೆಂಗಿದ್ದಿರ್ಬೇಕು. ಆನೆಗಳು ಸಹಿತ ಮಗಲಾಗ ಬಂದು ಅಂದ್ರೆ ಹಿಂಗ ಟುಬದಾಗ ಚಪ್ಪರಿಸುದು ಅಂದ್ರೆ ಆನೆ ಸುಮ್ಮನೆ ನೆಲಕ್ಕೆ ಬೀಳ್ತಿದ್ವು ಅಂತ. ಬರೇ ಆನೆಗಳಿಗೆ ಟುಬದಾಗ ಚಪ್ಪರಿಸಿದ್ರ ಆಕಿನ ಶಕ್ತಿ ಎಟ್ಟಿದ್ದಿರ್ಬೇಕು. ಆನೆಗಳಲ್ಲ, ಆಕೆ ಒಮ್ಮ ಸಿಟ್ಟಿಗೆದ್ದು ಈ ಭೂಮಿಗೆ ಹೆಬ್ಬಟ್ಟು ತುಳಿದಳಂದ್ರೆ ಈ ಭೂಮಿ ಸಹಿತ ಬಿಸ್ತಿತ್ತಂತ ದೇವಿ ಶಕ್ತಿ. ಮಹಿಷಾಸುರ ಆನೆ ಮ್ಯಾಲ ಅಂಬಾರಿ ಮ್ಯಾಲ ನಿತ್ತ ನೋಡುತ್ತಿದ್ದ, ಯುದ್ಧ ನಡೆದಿತ್ತು. ಅವಾಗ ತನ್ನ ಸೈನ್ಯಾಧಿಪತಿಗಳಿಗೆಲ್ಲ ಹೇಳ್ತಿದ್ದ, ಏ ಆ ಹೆಂಗಸಿಗೆ ಹೊಡೀರಿ ಅಂತ ಇಟ್ಟು ದುಷ್ಟ ಬುದ್ಧಿದಿಂದ ಅವಾಚ್ಯ ಶಬ್ದದಿಂದ ಬೈತಿದ್ದ. ಎಷ್ಟೋ ಮತ್ತು ಮಾಲಕನೇ ಹೇಳಕತ್ತಾನಂದ್ರೆ ಆಳು ಮನುಷ್ಯರು ಮಾಡೇಬೇಕಲ್ಲ. ಮಹಿಷಾಸುರನ ಮಾತು ಕೇಳಿ ಇವು ಮೊದಲೇ ಕೆಟ್ಟ ಮಂದಿ, ಋದುಗ್ರ, ಬಿಡಾಲ, ಚಿಕ್ಷುಕರ, ಇವರೆಲ್ಲ ಭಾಳ ಕೆಟ್ಟ ಮಂದಿ. ಇವರೆಲ್ಲ ಏನೂ ಹಿಂದ ಮುಂದೆ ನೋಡ್ಲಾರ್ದ ದೇವಿಗೆ ಹೊಡಿಬೇಕಂತ ಹೋಗ್ಯಾರ. ಅವಾಗ ಆದಿಶಕ್ತಿ ತನ್ನ ರೂಪ ತೊಟ್ಟು ಶಿವದ ಮ್ಯಾಲ ಕೂತು ರುದಗ್ರನನ್ನ ಬಿಡಾಲನನ್ನ ನಿನ್ನಿನ ದಿವಸ ಸಂಹಾರ ಮಾಡ್ಯಾಳ. ತಾವೆಲ್ಲ ಕೇಳಿರಿ. ಇವತ್ತಿನ ದಿವಸ ಇನ್ನ ಇಬ್ಬರು ಮರ್ದಾನ ಆಗ್ತದೆ. ಇವತ್ತು ಮಹಿಷಾಸುರಂದ ಏನ ನಾಳೆಗೆ ಅದ ವದ. ಮಾಲಕಂದ ಇರ್ತದೆ ಹಿಂದರ್ಗಡೆ ಪಜೀತಿ, ಮೊದಲ ಕೈಯೇನವ್ರದ್ದು ಆಗ್ಬೇಕಲ್ಲ. ಅವಾಗ ಹಿಂಗ ವಾದ ನಡೀತು, ಆ ಯುದ್ಧ ನಡೀತು ರಣರಂಗದಾಗ, ಅಪರಂಪಾರ ಯುದ್ಧ ನಡೀತು. ಆ ರಕ್ತ ಎಲ್ಲ ಹೊಳಿ ಹರಿದಂಗ ಹರಿಲಕತ್ತು. ದೇವಿಗೆ ಹೊಡಿಬೇಕಂತ ಅವರು ಹೊಂಚು ಹಾಕ್ತಿದ್ರು. ಕೈಯಾಗ ಖಡ್ಗ, ಆ ಹತಾರ, ಆ ಕೊಳ್ಳಿ, ಆ ಬಿಲ್ಲ ಬಾಣ ಎಲ್ಲ ತಗೊಂಡು ಬಂದಾರ ದೇವಿಗೆ ಹೊಡಿಬೇಕತ್ತ. ಈ ದೇವಿಗೆ ಹೊಡೆಯತ್ತಾಕತ್ತ ಅವ್ರಿಗೆ ಎಲ್ಲಿ ಅದು? ಈಕಿನ ಶಕ್ತಿ ಅಂತದದ, ಒಬ್ಬರ ಶಕ್ತಿ ತುಂಬಿಲ್ಲ ಆಕಿನ ಮೈಯಾಗ. ಬ್ರಹ್ಮ, ವಿಷ್ಣು, ಮಹೇಶ, ಸೂರ್ಯ, ಚಂದ್ರ, ವರುಣ, ಕಿನ್ನರ ಎಲ್ಲಾರ ಶಕ್ತಿ ಒಬ್ಬಕ್ಕಿಗೆ ಕೊಟ್ಟಾರ. ಆಕಿಗೆ ಹೊಡೆಯ ತಾಕತ್ತಾದಿತ್ತೇನು ಇವ್ರಿಗೆ? ಆಕಿಗೆ ಹೊಡೆಯ ತಾಕತ್ತಾದಿತ್ತೇನು? ಮುಂದ ಇವರಿಬ್ಬರಿಗೆ ಹೊಡೆದಳ ಆ ತಾಯಿ. ಹೊಡೆದ ಬಳಕ ರುದಗ್ರನನ್ನ ಬಿಡಾಲನನ್ನ ಹೊಡೆದಾಗ ಇವ್ರಕ ಒಬ್ಬ ನೀಚ ದೈತ್ಯ ಇದ್ದ, ಚಿಕ್ಷುಕರ ಅಂತೇಳಿ. ಭಾಳ ಕೆಟ್ಟ ದೈತ್ಯವ ಚಿಕ್ಷುಕರ ಅಂತೇಳಿ. ಮುಂದ ಆ ತಾಯಿ ಹಿಂಗ ಆಟ ಬರ್ತೀಳು, ಅವ ಕೆಟ್ಟ ದೈತ್ಯ ಹೊಡಿಬೇಕಂತ ಹಿಂಗ ಆಟ ಬರ್ತಿದ್ದ. ಆದ್ರೆ ಆದಿಶಕ್ತಿ ಮುಟ್ಟು ತಾಕತ್ ಇವನಿಗೆ ಆಗ್ತಿದ್ದಿಲ್ಲ. ಇವ ತಾನ ಬಹುತೇಕ ಈಕಿ ಹೆಣ್ಮಗಳ ಈಕಿ ಯಾವಕಿನ ರಾಕ್ಷಸ ಅದಾಳ ಅಂದಿವ. ನಾವೇ ರಾಕ್ಷಸರದೀವಂತ ಮಾಡಿದೆವು, ನಮಕ್ಕಿಂತಲೂ ಈಕಿ ಕೆಟ್ಟ ರಾಕ್ಷಸಿ ಇದ್ದಂಗೆ ಕಾಣ್ತಾಳಂತ ಸನೆ ಹೋದ. ಸನೆ ಹೋದ ಕೂಡಲೇ ತನ್ನ ತದ್ರೂಪ ತೋರಿಸಲು. ಅವಾಗಂದ, ಈಕಿ ರಾಕ್ಷಸಿ ಅಲ್ಲೋ ಮಾರಾಯ, ಈಕಿ ನಮಗೆ ಮರ್ದನ ಮಾಡ್ಲಿಕ್ಕೆ ಆ ಆದಿಶಕ್ತಿನೇ ಬಂದಾಳಂದ, ಬಂದಾಳಂದ. ಮುಂದೆ ಯುದ್ಧ ನಡೀತ ಪರಂಪಾರ. ಬರೇ ಮಹಿಷಾಸುರ ನಿತ್ತ ನೋಡ್ತಿದ್ದ, ಇವ ಚುಕ್ಚುಕ್ಕರು ಅಡ್ಡ ಬರ್ತಿದ್ದ. ಬರೋದ್ರೊಳಗಾಗ ತನ್ನಲ್ಲಿರುವಂಥ ಬಿಲ್ಲ ಬಾಣ ತಗೊಂಡು ಸೈನ್ಯ ತಗೊಂಡು ಅವಾಗ ಮುಂದೆ ಅಡ್ಡ ಬರೋದ್ರೊಳಗಾಗಿ ಆದಿಶಕ್ತಿ ಒಬ್ಬೊಬ್ಬರನ್ನ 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 ಹೊಡೆದು ಸಂಹಾರ ಮಾಡ್ಕೋತ ಸಂಹಾರ ಮಾಡ್ಕೋತ ಬರ್ತಾಳ. ಮುಂದೆ ಆದಿಶಕ್ತಿಯನ್ನು ನನಗೆ ಹೊಡ್ಯಾಂಗ ಕಾಣ್ತಾಳ ಅಂತೇಳಿ ಅವ ಕೆಟ್ಟ ದೈತ್ಯ ತನ್ನಲ್ಲಿ ಬಿಲ್ಲ ಬಾಣ ತಗೊಂಡು ಬಿಡಾಕತ್ತ. ಬಿಲ್ಲ ಬಾಣ ಮುರಿದು ಒಗದಳು. ಅವ ತನ್ನಲ್ಲಿದು ಶಸ್ತ್ರ ಖಡ್ಗ ತೊಗೊಂಡು ಹೊಡಿಬೇಕಂದ, ಆ ಖಡ್ಗ ಸಹಿತ ಮುರಿದು ಒಗದಳು. ಯಪ್ಪ, ಇದು ಕೆಲಸ ಬಿರುಸಿ ಇದ್ದಂಗೆ ಕಾಣ್ತದ ಅಂದವ. ಈಗಿನ ಕೈಯಾಗ ನಾವು ಉಳ್ಯಾಂಗ ಕಾಣಿಸಲ್ಲ ಅಂತೇಳಿ ಏನು ಮಾಡ್ದ, ಆ ಇವನಿಗೆ ಭಯ ಹುಡ್ತು. ಇವನಿಗೆ ಭಯ ಹುಟ್ಟಿ ಇವ ಹಿಂದಕ್ಕೆ ಸರಿದ್ರೊಳಗಾಗಿ ಅವನ ಸೈನ್ಯ ಎಲ್ಲ ಕಲ್ತು ಆ ದೇವಿಗೆ ಅಂಜಿ ಓಡ್ಲಕ್ಕೆ ಚಾಲು ಮಾಡಿಬಿಡ್ತು. ಅವಾಗ ಮಹಿಷಾಸುರ ಅದರ್ತಾನ, ಏ ಯಾರು ಹೋಗಬ್ಯಾಡ್ರು, ಆಕೆಗೆ ಮುತ್ತಿಗೆ ಹಾಕಿರಿ, ಆಕೆಗೆ ಸುತ್ತಗಟ್ರಿ, ಸುತ್ತಗಟ್ಟಿ ಎಲ್ಲಾರ ಕಲ್ತ ನಿಮ್ಮ ಬಾಣ ಬಿಡ್ರಿ, ಆಕೆ ಒಂದು ಏಕೋಚಿತ್ತ ಒಂದು ಹೆಂಗಸ ಸಾಯಂಗಿಲ್ಲೇನು, ನೀವು ಹೋಗ್ರಿ ಅಂತೇಳಿ ಅಂದಾಗ ಮತ್ತೆ ಇನ್ನು ಮಾಲಕನ ಮಾತು ಕೇಳೇಬೇಕಾಯ್ತು. ಮಹಿಷಾಸುರನ ಮಾತು ಕೇಳಿ ಎಲ್ಲರೂ ಸುತ್ತಗಟ್ಟಿ ಬಂದು ಅವಾಗ ಆ ತಾಯಿಗೆ ಬಿಲ್ಲ ಬಾಣ ಬಿಡ್ತಾರ. ಅವೆಲ್ಲ ಆ ತಾಯಿ ತಲೆ ಮೇಲೆ ಇರ್ತಕ್ಕಂಥ ಕಿರೀಟದೊಳಗೆ ಹೋಗಿ ನಡತಿದ್ದು ಕರೆ, ಆದ್ರೆ ಆ ತಾಯಿಗೆ ನಡತಿದ್ದಿಲ್ಲ, ಆ ತಾಯಿಗೆ ನಡತಿದ್ದಿಲ್ಲ. ತಾಯಿಗೆ ನಡುವಂಥ ಬಾಣೆ ಈ ಭೂಮಿ ಮ್ಯಾಲೆ ಅವಾಗ ಹುಟ್ಟಿದ್ದಿಲ್ಲ, ಹುಟ್ಟಿದ್ದಿಲ್ಲ. ಇವರೆಲ್ಲ ರಗಡ ಪ್ರಯತ್ನ ಮಾಡಿದ್ರು, ಆ ದೇವಿಗೆ ಹೆಂಗರೆ ಮಾಡಿ ನಾವು ಹೊಡಿಬೇಕಂತ ವಿಚಾರ ಮಾಡಿದ್ರು. ಆದರೂ ಏನು ಮಾಡಿದ್ರು ಕೂಡ ಸಾಧ್ಯ ಆಗಲಿಲ್ಲ. ಸೈನ್ಯ ಎಲ್ಲ ಬಿಟ್ಟು ಅಂಜಿ ಓಡಿ ಹೋಗುವಂಥ ಸಮಯದೊಳಗೆ ಅವ ಚುಕ್ಷುಕರ ಅಡ್ಡ ಬಂದು ಆ ಶಿವನೇ ಈ ಶಿವಕ್ಕೆ ಹೊಡೆದು ಬಿಟ್ರಾಯ್ತು ಅಂಥೇಳಿ ದೇವಿ ವಾಹನ ಶಿವ ಇತ್ತಲ್ಲ, ಆ ಶಿವಕ್ಕೆ ಬಂದು ಹಿಂಗೆ ಅಡ್ಡಗಟ್ಟಿ ಅದರ ಕೂಗಲು ಹಿಡಿತಿದ್ದ. ಆದಿಶಕ್ತಿ ಇವ ಶಿವದ ಕೂಗಲು ಹಿಡಿಯಟ್ಲೆ ಆಕೆ ಅವನ ತಲೆಯನ್ನು ಚುಟ್ಟ ಹಿಡಿದು ತೆಳಗೆ ಹೋಗದ ಬಿಟ್ಟಳು, ಅವನಿಗೆ ತೆಳಗೆ ಹೋಗದ ಬಿಟ್ಟಳು.
ತೆಳಗೆ ಒಗದಿದ ಅಟ್ಟೆ ತಡ ಬಿದ್ದು ನಡಗಲು ಕತ್ತಿದು ಗಡ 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 ಹೋಯ್ತ ನಂದ ಅಂದವ. ಆವಾಗ ಆದಿಶಕ್ತಿ ಹೇಳ್ತಾಳ, ನಾ ಯಾರಿದ್ದೀನಿ ಒಂದು ಸ್ವಲ್ಪ ನನ್ನ ಕಡೆಗೆ ನೋಡಿ ಲಕ್ಷ್ಯ ಇಡು ನೀ ಅಂದಳು. ತೆಳಗೆ ಬಿದ್ದಾನ ಮಗ, ಯವ್ವ ನೀನು ಕಾಲು ಬೀಳ್ತೀನಿ ಬಿಡು ಅತ್ತಾನ. ಯಾವಾಗ ಮೊದಲ ಆ ದೇವತೆಗೆ ಕಬರಿಟ್ಟಿಲ್ಲ ಇವ ಮಗ, ಏನು ಹೊಡಿತಾಳ ಅನ್ನೋದು ಗೊತ್ತಾಯ್ತು, ಕಾಲ ಕೈ ಬೀಳಕತ್ತ. ಆವಾಗ ಆದಿಶಕ್ತಿ ಅತ್ತಾಳ, ನೀ ಮಹಾ ಮುರುಕಿದ್ದಿ, ನೀ ಮಹಾ ನೀಚರಿದ್ದೀರಿ, ನಿಮ್ಮಿಂದ ಇಡೀ ನಮ್ಮ ದೇವಾನು ದೇವತೆಗಳಿಗೆಲ್ಲ ಇಂಥ ತ್ರಾಸು ಕೊಡಕತ್ತೀರಿ ಅಂದ್ರೆ ನಿಮ್ಮ ಸಲುವಾಗಿ ನಾನು ಬಂದಕ್ಕಿ, ನಾನು ಆದಿಶಕ್ತಿ ಇದ್ದೀನಿ, ಇವಾಗ ನಿನ್ನ ಕತೆ ಮುಗೀತು ಅಂದಳು. ನಿನ್ನ ಕತೆ ಮುಗೀತಂದಳು. ಕುಂಬಳಕಾಯಿ ತೊಗೊಂಡು ಬರ್ರಿ, ನಿನ್ನ ಕತೆ ಮುಗೀತಂದಳು. ದೇವಿ ಅವತಾರ ತೊಟ್ಟ ನಿಂತಾಗ ಬ್ರಹ್ಮಾಂಡ ಎಲ್ಲ ನಡಗಲಕತ್ತು, ಬ್ರಹ್ಮಾಂಡ ಎಲ್ಲ ನಡಗಲಕತ್ತು. ಆ ದೇವಿ ಆದಿಶಕ್ತಿ ಬಂದ ಮಾರಿ ಮುಂದೆ ನಿತ್ತಾಳ. ಇವ ತೆಳಗ ಬಿದ್ದಾನ. ತನ್ನ ತದ್ರೂಪ ತೋರಿಸದೆಳೆದಾಗ ನನಗೆ ಸಂಹಾರ ಮಾಡ್ಲಕ್ಕ ಬಂದಾಕಿನೇ ಇದ್ದಂಗೆ ಕಾಣಿಸ್ತಿ ಅತ್ತ ಒಂದೇ ಸವನ ತಾಯಿ ಕಾಲು ಹಿಡಿದು ಆ ಬೇಡ್ಕೊಳಕತ್ತ, ಯವ್ವ ನನಗೆ ಜೀವದಾನ ಮಾಡು ತಾಯಿ, ನನ್ನಿಂದ ತಪ್ಪಾಯಿತು ತಾಯಿ, ನಾನು ತಪ್ಪು ಮಾಡ್ದ ತಾಯಿ ಅಂತ ಒಂದೇ ಸವನ ತಾಯಿ ಪಾದ ಹಿಡಿದು ಕೇಳ್ಕೊಳಕತ್ತ. ನಿನಗೆ ಬಿಟ್ರೆ ಇನ್ನ ಈ ನನ್ನ ದೇವಾನು ದೇವತೆಗಳಿಗೆ ನಿನ್ನಿಂದ ಹಿಂಸೆ ಕೊಡ್ತಿ ಮಗನ, ಇಲ್ಲಿವರೆಗೆ ನೀ ಮಾಡಿದ್ದ ಎಲ್ಲ ಕಾರ್ಯ ಮುಗೀತು, ಇನ್ನು ನಿನ್ನ ಮರ್ದನ ಮಾಡೇ ಬಿಡ್ತೀನಂತ ತಾಯಿ ತನ್ನಲ್ಲಿರ್ತಕ್ಕಂಥ ಖಡ್ಗ ತಗೊಂಡು ಅವನು ರುಂಡ ಹಾರಿಸಿ ಬಿಟ್ಟಳು, ರುಂಡ ಹಾರಿಸಿ ಬಿಟ್ಟಳು. ಒಡಿರಿ ಅದಕ್ಕಿಂತ ಮೊದಲನೇ ದಿವಸ ಅಂಬಾ ಭವಾನಿ ಅಂತ ನೋಡಿದವರು ಅಷ್ಟೇ, ಹೊಳ್ಳಿ ಅಂಬಾ ಭವಾನಿ ನೋಡೇ ಇಲ್ಲ ನಾವು.
ಶುಭ
ಮೊದಲನೇ ದಿವಸ ಅಂಬಾ ಭವಾನಿ ಅವತ್ತು ನೋಡಿದೆವು, ಎರಡನೇ ದಿವಸ ದಾನಮ್ಮ, ಮೂರನೇ ದಿವ್ಸಿಗೆ ಎಲ್ಲಮ್ಮ, ಇವತ್ತು ನಾಲ್ಕನೇ ದಿವ್ಸಿಗೆ ಶನಿವಾರದತ್ತ ಆಗ್ಯಾಳೋ ಗೊತ್ತಿಲ್ಲ, ಏನು ಯಾವ ವಾರದತ್ತ ಆಗ್ಯಾಳೋ ಗೊತ್ತಿಲ್ಲ, ಇವತ್ತು ವೆಂಕಟರಮಣ ಆಗಿ ಕೂತಾಳ. ನೀವು ಅನ್ಬೋದು ನಾವು ಹಂಗೆ ಏನಾರ ನಮ್ಮ ಕಡೆಯಿಂದ ಮಾಡೋಕೆ ಸಾಧ್ಯ ಅದೇನ್ರಿ? ಸಾಧ್ಯ ಇಲ್ಲದ. ಯಾಕೆ ನಮ್ಮ ರೂಪ ಆಗ್ಬೇಕಾಗಿತ್ತು, ನಮ್ಮ ಯಾಕಾಗಲ್ಲ, ಯಾವ ಶಕ್ತಿನೇ ಇಲ್ಲ ನಮ್ಮಲ್ಲಿ. ಮತ್ತು ಆ ಶಕ್ತಿ ಬೇಡ, ಬರೇ ತಿಂದು ದುಡಿಬೇಕಂದ್ರೆ ಶಕ್ತಿ ಇಲ್ಲ, ಆ ಶಕ್ತಿ ಒತ್ತಟ್ಟು ಉಳಿತು. ಈಗ ಬಹುತೇಕ ಅವಾಗ ನಮ್ಮ ತಾಯಿದೇರು ಹೊಲಕ್ಕೆ ಹೋಗಿ ದುಡಿದು ಕಟ್ಟಿಗೆ ತಂದು ಅಡುಗೆ ಮಾಡ್ತಿದ್ದು, ಏನು ನೀರು ಹೊತ್ಕೊಂಡು ತರ್ತಿದ್ದು, ಶೇದಿ ಬಾವಿಗೆ ಹೋಗಿ ಆ ಕೊಡ ತೊಗೊಂಡು ಜೋಕೊಂಡು ತರ್ತಿದ್ದ, ತಾಂಬರ್ ಕೊಡ ಅದು. ಈ ಪ್ಲಾಸ್ಟಿಕ್ ಕೊಡ ಹೇಳಲ್ಲ, ಈಗ ಇನ್ನೆಲ್ಲಿ ತಾಂಬರ್ ಕೊಡಕ್ಕೆ ಹೋಗೋದು? ತಾಂಬರ್ ಕೊಡ ಇವ್ರ ಕೈಯಾಗ ಕೊಟ್ರೆ ಖಾಲಿ ಕೊಡ ಹೇಳಂಗಿಲ್ಲ, ಇನ್ನು ತುಂಬಿದ ಕೊಡ ಒತ್ತಟ್ಟು ಉಳಿತು. ಯಾಕಂದ್ರೆ ಇದು ದಿನಮಾನ ಆಟೋಮೆಟಿಕ್ ಚೇಂಜ್ ಹಾಕೋತ ಬಂದದ. ಅವಾಗ ನಮ್ಮ ತಾಯಿದೇರ ತಾಂಬರ್ ಕೊಡ ತೊಗೊಂಡು ಹೋಗಿ ಶೇದಿ ಬಾವಿ ಒಳಗೆ ಆ ತುಂಬಿಕೊಂಡು ಹಗ್ಗ ಹಿಡಿದು ಜೊಕ್ಕೊಂಡು ಆ ಒಬ್ಬರೇ ತಲೆ ಮೇಲೆ ಇಟ್ಕೊಂಡು ಬರ್ತೀರಂತ.
ಈಗ ಆದಿತ್ಯವ ನಿಮ್ಮ ಕೈಲಿ ಅಲ್ಲೇ ನಳ ಅದಾವ ಈಗ, ಅದಕ್ಕೆ ಹೋಗಿ ಹಿಂಗೆ ಬಾಯಿ ಹಚ್ಚೋದು ಕುಡಿಲಕ್ಕ ಸರಿಯಾಗಿ ಆಗಲ್ಲ. ಮತ್ತು ಜಳಕ್ ಮಾಡ್ಬೇಕಾದ್ರೆ ಹೋಗಿ ನಲ್ಲಿ ತಿರುಗಿಕೆರೆ ತೆಳಗ್ ಕೂತ್ ಬಿಡೋದು, ಅದನ್ನೇ ಮಾಡಿಸ್ಬಿಡ್ತೈತೆ ಜಳಕ್. ಎಟ್ ಎಟ್ ಎಟ್ಟು ವಾಜಿ ಬಂದದ ನೋಡ್ರಿ. ಮತ್ತೆ ಅದ್ರಾಗ ಇತ್ತಿತ್ತಲಾಗ ಮೊನ್ನೆ ನೋಡಿದೇವು ನಾವು, ಒಂದು ಕಡೆ ಹೋಗಿದ್ದೇವೆ ಪುರಾಣಕ್ಕೆ. ಯಪ್ಪ ನಮ್ಮ ಅರಿವಿ ಅದಾವ ಒಂಚೂರು ಯಾರ ಕೈಗಾರ ಕೂಡ್ರಿ ಒಕ್ಕೊಂಬರ್ಲಕ್ಕ. ಇಲ್ರಿ ಏನು ಒಗ್ಯೋದು ಅವಶ್ಯಕತೆ ಇಲ್ರಿ ಅಂದ್ರೆ ಅವರು. ಯಾಕಂದೆ, ಏನು ಇಟ್ಟೆ ಉಟ್ಕೋಲ್ಲ ಏನ ಅಂದೆ. ಏ ಯಪ್ಪ ನೀವ್ಯಾಕೆ ಅಟ್ಟೆ ಉಟ್ಕೋತೀರಿ, ಮಿಷನ್ ಅದು ಒಳಗೆ ಹಾಕಿದ್ರೆ ಸಾಕ್ರಿ, ಅದೆಲ್ಲ ತಾನೇ ಹೈರಾಣ ಮಾಡಿ ಹೊರಗೆ ತೆಗೆದು ಕೊಡ್ತದಂದ್ರು. ಒಂದು ತಾಸು ಕೊಟ್ಟೆವು, ತೊಗೊಂಡು ಬಂದೆ ಗಬರು. ನೋಡ್ರಿ ಎಟ್ಟು ಬೆಳಗಾಗ್ಯಾವ ನಿಮ್ಮ ಮರಿಬಿ ಹೆಣ್ಮಕ್ಳು ಹೋಗಿದ್ರೆ ಹಿಂಗೆ ಆತಿದ್ವು ಏನ್ರಿ ಅಂದವ. ಹಾಗಾದ್ರೆ ಈ ಮಷೀನ್ ಒಂದು ನನಗೆ ಕೊಡಿಸ್ಕೊಡು, ನೀ ಏನು ನನ್ನ ಪುರಾಣ ರೊಕ್ಕನೇ ಕೊಡಬೇಡ ಅಂದನು. ಏನು ಮಾಡೋದದ, ಏನು ಮಾಡೋದದ?
ಶಿವ ಸಾಂಬ ಜಯ ನಮಃ ಪಾರ್ವತಿಪತಿ ಶಿವ ಹರ ಹರ ಮಹಾದೇವ ಅಂಬಾ ಭವಾನಿ ಮಾತಾ ಕಿ ಜಯ.
ಹಿಂಗದಾವ ಜಗತ್ತೆ. ತಾಯಿ ಆದಿಶಕ್ತಿ ಚುಚ್ಚೂರನನ್ನ ಸಂಹಾರ ಮಾಡಿದಳು. ಮುಂದೆ ವಿತ್ತ ದಿನ ಅಪರಂಪಾರ ಏಕ ನಡೆದದಿದು. ಇದಕ್ಕೆ ಒಟ್ಟ ಸೀಮೆನೇ ಇಲ್ಲ. ತಾಯಿ ಬಂದಿದೆ ಅದಕ್ಕೆ ಬಂದಾಳ, ಅವತಾರ ತೊಟ್ಟು ನಿಂತಾಳ. ಆಕೆ ಯಾರ ಕಬರಿಲ್ಲ, ಯಾಕೆ ಕಬರಿಲ್ಲ? ದೈತ್ಯರು ಅವರು ತಮ್ಮ ಕಬರಿಲ್ಲ. ದೇವಾನು ದೇವತೆಗಳು ಕೊಲ್ಲಬೇಕಂತ ಅವ್ರು ಕೂತಾರ, ಅವ್ರನ್ನ ಕೊಲ್ಲಬೇಕಂತ ಈಕಿ ಅವತಾರ ತೊಟ್ಟು ಬಂದಾಳ. ಎಷ್ಟು ಶಕ್ತಿ ಅದ ನೋಡ್ರಿ. ದುರ್ಗಿ ಆದ ಕೆಕಿನೆ, ಚಾಮುಂಡಿ ಆದ ಕೆಕಿನೆ, ದುಷ್ಟರ ಸಂಹಾರ ಮಾಡಾಗ ಆಕಿನ ಅವತಾರ ಹೆಂಗಾಗಿ ಅದು ಗೊತ್ತದೇನು? ಮಾರೆಲ್ಲ ಕಪ್ಪಾಗ್ಯದ, ಕಣ್ಣೆಲ್ಲ ನೀಲಿ ವರ್ಣ ಆಗ್ಯಾವ, ಕೈಯನ ತ್ರಿಶೂಲರೇ ಕೆಂಪಗೆದ್ದ, ಈಗ ಬಂಗಾರ ವರ್ಣ ಇದ್ದಿದ್ದು ಅದು ಕೆಂಪಗೆ ಬೆಂಕಿ ಅಪ್ಲೆ ಕಾಣ್ಲಕತ್ತದ. ಶಕ್ತಿ, ಆ ಶಕ್ತಿ ತಪ್ಪ ಬಲ ಅದ ಅದ್ರಾಗ. ಅದೇ ಅವತಾರ ತೊಟ್ಟು ನಿಂತಾಗ ಹಂಗಾಗ್ಯಾಳ. ಯಾರ ಭಕ್ತಿ ಭಾವದಿಂದ ಕರೀತಾರೋ ಆಕೆ ಸರಳ ನಮ್ಮ ನಿಮ್ಮಂಗಾಗಿ ಅವ್ರ ಮನೆಗೆ ಬಂದಾಳ. ಎಷ್ಟು ವ್ಯತ್ಯಾಸದಲ್ರಿ. ಭಕ್ತಿ ಇಟ್ಟವ್ರ ಮನ್ಯಾಗ ಮಹಾಲಕ್ಷ್ಮಿ ಆಗಿ ಬಂದು ಕೂತಾಳ, ಆಕೆಗೆ ಎದುರಾದವ್ರ ಮನ್ಯಾಗ ಇದೇ ಲಕ್ಷ್ಮಿ ಆಗಿ ಬಂದು ಕೂತಾಳ. ತಮಗೆಲ್ಲ ಗೊತ್ತದ, ವಿಜಯನಗರದ ಅರಸ ರಾಮರಾಯ ಅವರ ಮನೆಯೊಳಗ ತಲೆಮಾರಿ ಹಿಡ್ಕೊಂಡು ವಾಸ ಮಾಡಿದಳು ಲಕ್ಷ್ಮಿ, ಮಹಾಲಕ್ಷ್ಮೀ ದೇವಿ. ವಾಸ ಮಾಡಿದಾಗ ಅವನಿಗೆ ಪದೇ ಪದೇ ಹೇಳ್ತಿದ್ದಳು, ರಾಮರಾಯ ನೀನು ಯುದ್ಧಕ್ಕೆ ಹೋಗಬೇಡ, ಈ ಯುದ್ಧದೊಳಗೆ ನೀನು ಸೋಲಾಗ್ತದ, ನೀನು ಹೋಗಬೇಡ ಅಂತ ಹೇಳಿದಳು. ಆದರೂ ಕೂಡ ಮನ್ಯಾನ ದೇವಿ ಮಾತು ಮೀರಿ ಯುದ್ಧಕ್ಕೆ ಹೋದ. ಅಲ್ಲಿ ಯುದ್ಧದೊಳಗವ ಸೋತ. ಇಷ್ಟೆಲ್ಲ ಆದ ಬಳಿಕ ದೇವಿ ಹೇಳ್ತಾಳಪ್ಪ, ರಾಮರಾಯ, ನೀನು ನನ್ನ ಮಾತಿಗೆ ಧಿಕ್ಕಾರ ಮಾಡ್ಲಕತ್ತಿ, ನನ್ನ ಮಾತಿಗೆ ದರ್ಕಾರ ತರಲಗಿ, ನಿನ್ನ ಐಶ್ವರ್ಯ ಒಂದಿನ ನಾ ಬಿಟ್ಟು ಹೋದ ಅಂದ್ರೆ ಇದು ಎಲ್ಲ ನಾಶ ಆಗ್ತದ ನೋಡು, ಜಾಗ್ರತದಿಂದ ಇರುವಂತ ತಾಯಿ ಆದಿಶಕ್ತಿ ಪದೇ ಪದೇ ರಾಮರಾಯಿಗೆ ಎಚ್ಚರ ಮಾಡ್ತಿಳು. ಆದ್ರೆ ಇವನಿಗೆ ಶ್ರೀಮಂತಿಕೆ ಮದದಾಗ ಅದು ಏನೂ ಅರಿವು ಇರಲಿಲ್ಲ. ಮುಂದೆ ಒಂದಿನ ದೇವಿ ಹೇಳ್ತಾಳಪ್ಪ, ರಾಮರಾಯ, ನಿನ್ನ ಶ್ರೀಮಂತಿಕೆ ನಾ ಬಂದು ಕೂತೀನಿ ಅಂತ ನಿನಗಿಂತ ಶ್ರೀಮಂತಿಕೆ ಬಂದದ, ಶ್ರೀಮಂತಿಕೆ ಬಂದದತ್ತ ನೀನು ಬಂಗಾರ ಚಪ್ಪಲ ಮಾಡಿಟ್ಟಿ ಮೆಟ್ಕೋಬೇಕಂತ. ಆ ಬಂಗಾರ ಚಪ್ಪಲ ಯಾವತ್ತು ಮೆಟ್ಕೋತಿ ನೋಡು, ಅವತ್ತೇ ನಿನ್ನ ಮನೆ ಬಿಟ್ಕೊಟ್ಟು ಹೋತೀನತ್ತ ನಿನ್ನ ನೆನಪಿಟ್ಕೋ ಅಂದಳು. ಆದಿಶಕ್ತಿ ಹೇಳಕತ್ತಾಳ ಮಹಾಲಕ್ಷ್ಮಿ. ಅವಾಗ ರಾಮರಾಯ ದೇವಿ ಮಾತು ದರ್ಕಾರಿಲ್ಲ, ಖಬರಿಲ್ಲ, ಆದಿಶಕ್ತಿ ಬಿಟ್ಟು ಆದಳಂದ್ರೆ ನನ್ನ ಕತಿ ಏನಾಗ್ತದ ಅನ್ನೋದು ಇವನಿಗೆ ವಿಚಾರ ಇಲ್ಲ. ಎಷ್ಟು ಹೇಳಿದ್ರು ಕೇಳಿಲ್ಲ. ಗತ್ರಿ ಭಾಗಂ ಮೊದಲ ಅವನ ಮನ್ಯಾಗಿದ್ದಾಕಿನಿಕಿ ದೇವಿ ಹೌದು, ಆಕಿದೆ ಹೇಳಕತ್ತೀನಿ ಆದಿಶಕ್ತಿ. ಅವಾಗ ದೇವಿ ಎಟ್ಟು ಎಚ್ಚರ ಮಾಡಿದ್ರೆ ಭೀ ಕೂಡ ಆ ಮಾತಿಗೆ ಬೆಲೆ ಕೊಡಲಿಲ್ಲ. ಬಂಗಾರ ಚಪ್ಪಲ್ಲ ತನ್ನ ಶ್ರೀಮಂತಿಕೆ ಒಳಗೆ ಬಂಗಾರ ಚಪ್ಪಲ್ ಇವ ಮೆಟ್ಟಗೊಂಡ. ಆ ತಾಯಿ ರಾತ್ರಿ ಮನೆ ಬಿಟ್ಟು ಹೋಗುವಂಥ ಪ್ರಸಂಗ ಬಂತು. ರಾತ್ರಿ ಮನ್ಕೊಂಡಾನ. ತಾಯಿ ಹೇಳ್ತಾಳ ಮಾರಿ ಮುಂದೆ ನಿಂತು, ರಾಮರಾಯ, 8 ತಲೆಮಾರಿ ನಿನ್ನ ಮನೆ ಒಳಗಿದ್ದನ, ನಿನ್ನ ರಾಜ್ಯವಾಡ್ಯದೊಳಗಿದ್ದನ, ನಿನ್ನ ಆಸ್ಥಾನದೊಳಗಿದ್ದನ. ಇವಾಗ ಅವರೆಲ್ಲ ನಾ ಹೇಳ್ದಂಗೆ ಕೇಳಿದರಂತ ನಿನ್ನ ರಾಜ್ಯ ಆಸ್ಥಾನ ಇಲ್ಲಿವರೆಗೆ ಬತ್ತು. ಇವಾಗ ನೀವು ಒಬ್ಬವ ನನ್ನ ಮಾತು ಮೀರಿ ಅಂದ್ರೆ ನಾ ಇವತ್ತಿಗೆ ನಿನ್ನ ರಾಜ್ಯ ಬಿಟ್ಟು ನಾನು ಹೋಗಕ್ಕಿದ್ದೀನಿ. ನೀನು ಏನು ಮುಂದೆ ನಿನಗೆ ಹೆಂಗೆ ಮನಸ್ಸಿಗೆ ಬರ್ತದ ಹಂಗೆ ಮಾಡಂತ ಆದಿಶಕ್ತಿ ಹೇಳಿ ಈಕೆ ಅವನ ಮನೆ ಅವನ ರಾಜ್ಯ ವಾಡೆ ದಾಟದಳು. ಇವನಿಗೆ ಬತ್ತು ನೋಡ್ರಿ ಮಗನಿಗೆ ಕುತ್ತ ಕುತ್ತ ಬತ್ತು. ಆದಿಶಕ್ತಿ ಅವನ ಮನೆ ಬಿಟ್ಟು ಭೀಮಾ ನದಿ ಒಳಗೆ ಹೋಗಿದಳು. ಭೀಮಾ ನದಿ ಒಳಗೆ ಗಾಜಿನ ಕಂಬದೊಳಗೆ ಹೋಗಿ ಇದೇ ಭೀಮಾ ನದಿಯಾಗ ಹರ್ಕೋತ ಹೋಗಿ ಅಲ್ಲಿ ಅಫ್ಜಲಪುರ ತಾಲೂಕು ಗತ್ತರಿಗೆ ಎಂಬ ಪಟ್ಟಣಕ್ಕೆ ಹೋಗಿ ಒಬ್ಬ ಹಾಲು ಮತದ ಮನುಷ್ಯ ದ್ಯಾಮಣ್ಣ ಅಂತೇಳಿ ಅವನ ಮೂಢ ಭಕ್ತಿಗೆ ಮೆಚ್ಚಿ ನಾ ತಾಯಿನ, ಯಪ್ಪ ನಾನು ನಿಮ್ಮ ಊರಿಗೆ ಬರ್ತೀನಿ, ನಿಮ್ಮ ಊರಾಗ ಬಂದು ನಿಂತೀನಿ, ನಿಮ್ಮ ಊರಾಗ ಒಳಗೆ ಅಗಸಿಗೆ ಬಂದು ಕುಂದ್ರಬೇಕನ್ನೋ ವಿಚಾರ ನಂದದ, ಕರ್ಕೊಂಡು ಹೋಗಂತ ಆ ಸರ್ಪ ರೂಪದೊಳಗೆ ಮಾತಾಡಿದ ಎಳೆದಾಗ ನಾವು ಊರ ಗೌಡಗ ಊರಾನವ್ರಿಗೆ ಕರ್ಕೊಂಬಂದು ಆ ತಾಯಿಯನ್ನು ಕರ್ಕೊಂಡು ಹೋಗಿ ಮೆಟ್ಟ ಮಾಡಿಸಿದ. ಬಹುತೇಕ ಆ ತಾಯಿ ನಡುಗಡ್ಡ್ಯಾಗ ಹೋಗಿ ಮೆಟ್ಟ ಮಾಡಿದಳ ನನ್ನ ಇಡೀ ಗತ್ತರಿಗೆ ಕ್ಷೇತ್ರವೇ ಪಾಗಮ್ಮ ದೇವಿ ಅಲ್ಲಿ ಪಾದಿಟ್ಟ ನೆಲ ಪಾವನಗೊಳಿಸಿದಳು. ಇಡೀ ಗತ್ತರಿಗೆ ಪಟ್ಟಣನೇ ಸುಕ್ಷೇತ್ರ ಮಾಡಿ ಇಟ್ಟಳು, ಸುಕ್ಷೇತ್ರ ಮಾಡಿ ಇಟ್ಟಳು. ಇವಂದು ಹೆಂಗಾಯ್ತು ಪರಿಸ್ಥಿತಿ? ರಾಮರಾಯಿಂದ ಎಲ್ಲಿಗೆ ಬತ್ತು? ಲಕ್ಷ್ಮಿ ಹೋದ ಮೂಲಕ ಏನ್ರಿ ಉಳಿತದೇನ್ರಿ? ಏನ್ರಿ ಉಳಿತದೇನ್ರಿ? ಏನೂ ಉಳಿಯಲ್ಲ. ಲಕ್ಷ್ಮಿ ನಮ್ಮ ಮನ್ಯಾಗ ಇರಬೇಕಾದ್ರೆ ಏನು ಮಾಡ್ಬೇಕು? ಏನು ಮಾಡ್ಬೇಕ್ರಿ? ಸುಮ್ಮ ಕಮ್ಮ ಉಂಡು ಮುಕ್ಕೋಬೇಕತ್ತೀರೇನು? ಲಕ್ಷ್ಮಿ ನಮ್ಮ ಮನ್ಯಾಗ ಉಳಿಬೇಕಾದ್ರೆ ಏನು ಮಾಡ್ಬೇಕಂದ್ರೆ, ನಿಮ್ಮಲ್ಲಿ 100 ರೂಪಾಯಿ ಇದ್ದು ಅಂದ್ರೆ ಇದೇನು 100 ರೂಪಾಯಿದಾಗ ಒಂದು 5 ರೂಪಾಯಿ ಕಾಲಕ್ಕೆ ಮತ್ತೊಬ್ಬರಿಗೆ ಬೇಡಿ ಬಿಕಾರಿಗೆ ದಾನ ಧರ್ಮ ಪರೋಪಕಾರಕ್ಕೆ ಕೊಡಬೇಕು. 100 ರೂಪಾಯಿ ಲೋಟೆಯಲ್ಲಿ ಮುರ್ಸೋದು? ಭಿಕ್ಷುಕರು ಬಂದಾರಂದ್ರೆ ಅವ್ರಿಗೆ ಮುರಿಸಿ ಕೊಟ್ಟೆವು ಅಂದ್ರೆ 100 ರೂಪಾಯಿ ಲೋಟ ಮುರಿತ ನಡಿ, ನೀವು ಹೋಗಿ ಮುಂದಿನ ಮನೆಗೆ ಅದು ಕಳಿಸಿದ್ರಿ, ಅದು ಉಳಿಯೋದು 5 ರೂಪಾಯಿ ಉಳಿತದೆ, 95 ರೂಪಾಯಿ ನಿಮ್ದು ಹೋಗ್ತದೆ. 5 ರೂಪಾಯಿ ಕೊಟ್ರೆ ಅಂದ್ರೆ 95 ಉಳಿತದ, ಮತ್ತು 5 ರೂಪಾಯಿ ಕೊಡಲಿಲ್ಲ ಅಂದ್ರೆ 95 ಹೋಗಿ 5 ರೂಪಾಯಿ ನಿಮ್ಮಲ್ಲಿ ಉಳಿತದೆ. ದೇವಿ ಉಳಿಬೇಕಾದ್ರೆ ಏನು ಬೇಕು ಅಂದ್ರೆ ನಿಮ್ಮ ಪ್ರೀತಿ ಮತ್ತು ಭಕ್ತಿ ಬೇಕು. ಸುಮ್ಮನೆ ನಿಮಗೊಂದು ಮಾತು ಹೇಳ್ತೀನಿ, ಸಿದ್ದೇಶ್ವರ ಅಪ್ಪಗಳು ಹೇಳ್ಯಾರ ಈ ಕತೆ, ಬಹುತೇಕ ಯಾರು ಕೇಳಿರೇನಿಲ್ಲೋ ಗೊತ್ತಿಲ್ಲ, ಸುಮ್ಮನೆ ನೆನಪಿ ತಂದು ಕೊಡ್ತೀನಿ. ದೇವಿ ನಿಮ್ಮ ಮನೆಯೊಳಗೆ ಉಳಿಬೇಕಾದ್ರೆ ಹೆಂಗೆ ನೀವು ಇರಬೇಕಂತ ಕೇಳಿದ್ರೆ, ಓ ದೇವಿ ಆದಿಶಕ್ತಿ ಮಹಾಲಕ್ಷ್ಮಿ ಒಬ್ಬನ ಮನೆಯಲ್ಲಿ 8 ತಲೆಮಾರಿ ವಾಸ ಮಾಡ್ಯಾಳು, 9ನೇ ತಲೆಮಾರಿ ಇದ್ದಳು. ಅವಾಗ ಇವ ಯಜಮಾನ ಮನುಷ್ಯ, 4 ಮಕ್ಕಳಿದ್ದೀವಿ ನೀ ಗಂಡಸು ಮಕ್ಕಳು. ಅವಾಗ ಈ ತಾಯಿ 8 ತಲೆಮಾರಿ ಮುಗಿದು 9ನೇ ತಲೆಮಾರಿ ಅವನು ಮುಪ್ಪ ವಯಸ್ಸಾಗಕ್ಕೆ ಬಂದಿತ್ತು ಅವನಿಗೆ, ಯಜಮಾನ ಮನುಷ್ಯ ಆಗಿದ್ದ. ಅವಾಗ ಒಂದು ದಿವಸ ರಾತ್ರಿ ತಾಯಿ ಎದ್ದಳು. ಎದ್ದು ಅವಾಗ ಹಸರ ಶೀರಿ, ಹಣಿ ಮ್ಯಾಲ ಕುಂಕುಮ, ಕೈಯಾಗ ಹಸರ ಬಳಿ ತೊಟ್ಕೊಂಡಾಳ. ಆ ದೇವರು ಕೂಲೆಂದು ಬಂದ ಪಡಸಾಲ್ಯಾಗ ನಿತ್ತಾಳ. ಪಡಸಾಲೆಲ್ಲ ಬೆಳಕು ಬಿದ್ದದ. ಇವ ಮನಿ ಯಜಮಾನ ಮನುಷ್ಯ, ಮನಿ ಜೇಜಿ ಅಂತ ಇರ್ತಾವ ತಲಬಾಕಲ ಮುಂದೆ, ಈಗೆಲ್ಲ ಜೇಜಿ ಅವು ಹೋಗ್ಯಾವ ಇವು ಮನಿ ಬಂದ ಕೂಡಲೇ. ಆ ಮನಿ ಜೇಜಾಗ ರಾತ್ರಿ 12 ಆಗ್ಯದ. ಇವ ಮನಿ ಜೇಜ ಮುಕ್ಕೊಂಡಾನ. ನಾಲ್ಕು ಗಂಡಸ ಮಕ್ಕಳು ನಾಲ್ಕು ಮಂದಿ ಸ್ವಸ್ಥ್ಯಾರು ಹೋಗಿ ತಮ್ಮ ತಮ್ಮ ಕೋಲ್ಯಾಗ ಮುಕ್ಕೊಂಡಾರ. ಈಕಿ ಪಡಸಾಲ್ಯಾಗ ಬಂದು ನಿತ್ತಾಳ, ಹಸಿರು ಶೇರಿ ಉಟ್ಟು, ಕೈಯಾಗ ಬಳಿ ಹಾಯ್ಕೊಂಡು, ಹಣಿ ಮ್ಯಾಲ ಇಟ್ಟಾಗಲ ಕುಂಕುಮ ಹಚ್ಕೊಂಡು, ಕಾಲಾಗ ಗೆಜ್ಜೆಯ ಹಾಕ್ಕೊಂಡು ಬಂದು ನಿತ್ತಾಳ. ಅವಾಗಿವ ಅಂದ, ನನ್ನ ಸೊಸಿನೂ ಅಲ್ಲ, ನನ್ನ ಸ್ವಸ್ಥ್ಯರು ಅಲ್ಲ, ಈಕೆ ಯಾರಿದ್ರಿಬೇಕಪ್ಪ, ರಾತ್ರಿ ಹೆಣ್ಮಗಳು ಬಂದು ಪಡಸಾಲ್ಯಾಗ ಬಂದು ನಿತ್ತಾಳಲ್ಲ ಅಂತ ಇವ ಎದ್ದು ಕೂತು ನೋಡ್ದ. ಅವಾಗ ಈಕಿ ಸಣ್ಣಗೆ ಹೈದು ಹೊಂಟ್ಳು. ಅವಾಗ ತರಿಬ್ತಾನ, ಹೇ ಯವ್ವ ಯಾರಿದ್ದೀನಿ ನಿಂದ್ರಂದ. ಅವಾಗ ಈಕಿ ಅತ್ತಾಳ, ಯಾಕಪ್ಪ ಅಂದಳು. ಅಲ್ಲವಾ ನೀ ಯಾರಿದ್ದಿ, ಎಲ್ಲಿಗೆ ಹೊಂಟಿ ಅಂತ ಕೇಳ್ದ. ಅವಾಗ ಈಕಿ ಹೇಳ್ತಾಳ, ನಾನು ಲಕ್ಷ್ಮಿ ಅದೀನಿ, ನಿನ್ನ ಮನೆಂದು ಇವತ್ತು ನಾ ಹೋಗ್ತೀನಿ, ನಾ ಲಕ್ಷ್ಮಿ ಅದೇನಿ, ಇವತ್ತು ನಿನ್ನ ಮನೆಯಿಂದ ಹೋಗ್ತೀನಿ ಅಂದಾಗ ಅವಾಗ ಅವ ಮನೆ ಯಜಮಾನ ತಾನೆ, ಯವ್ವಾ 8 ತಲೆಮಾರಿ ಹಿಡ್ಕೊಂಡು ಇದು ನಂದು 9ನೇ ತಲೆಮಾರಿ, ಆ 9ನೇ ತಲೆಮಾರಿದಿಂದ ಅವನ ಮನ್ಯಾನ ಲಕ್ಷ್ಮಿ ಹೋಗ್ಯಾಳ ಅಂದ್ರೆ ಯವ್ವ ನಾಳೆ ನೀವು ಹೋದ ಬಳಕ ನಮ್ಮ ಪರಿಸ್ಥಿತಿ ಭಾಳ ಹೈರಾಣ ಬರ್ತದ, ನೀ ಯಾಕೆ ಹೊಂಟಿ ಹೇಳು ಅಂದ. ಏ ಎಷ್ಟು ದಿನ ಆತು ನಿನ್ನ ಮನ್ಯಾಗಿರ್ಲಿ ಅಂದಳು ಲಕ್ಷ್ಮಿ, ಎಷ್ಟು ದಿನ ಆತು ನಿನ್ನ ಮನ್ಯಾಗಿರಲಿ, 9 ತಲೆಮಾರಿ ಹಿಡ್ಕೊಂಡು ನಿನ್ನ ಮನ್ಯಾಗ ಅದೇನಿ, ನಾ ಈ ಇನ್ನು ಮುಂದೆ ಹೋಗಿ ಮತ್ತೊಬ್ಬರ ಮನೆ ಸೇರಕ್ಕೆ ಅದೇನಿ, ನಾ ಹೋಗ್ತೀನಿ ದಾರಿ ಬಿಡು ಅಂದಳು. ಅವಾಗ ಇವ ತಾನೆ, ಯವ್ವ ನೀವು ಹಾದಿ ಅಂದ್ರೆ ನನ್ನ ಪರಿಸ್ಥಿತಿ ಅಲ್ಲೋಲ ಕಲ್ಲೋಲ ಆಗ್ತದೆಯವ್ವ, ನೀವು ಹೋಗಬೇಡ ಕೈ ಮುಗಿತೀನಂದ ಅಡ್ಡಗಟ್ಟದ. ಅವಾಗ ಆ ದೇವಿ ಹೇಳ್ತಾಳಪ್ಪ, ನೀ ಏನು ಬೇಡ್ತಿ ಬೇಡು, ನಾ ಬೇಡಿದ್ದು ಕೊಟ್ಟು ಒಟ್ಟು ನಾ ಈ ಸದ್ ಹೋಗಕ್ಕೆ ಅಂದಳು. ಅವಾಗ ಇವ ಕಣ್ಣನ ನೀರು ತಂದ ಯಜಮಾನ ಮನುಷ್ಯ, ಮನಿ ಮಾಲೀಕ, ಯವ್ವ ಹೋಗಬೇಡ ತಾಯಿ, ನೀವು ಹೋಗೋದೇ ಕರೆ ಇತ್ತಂದ್ರೆ ಇವತ್ತೊಂದು ದಿವಸ ಇರು, ನಾಳೆ ನನ್ನ 4 ಮಂದಿ ಮಕ್ಕಳಿಗೆ ಕೇಳಿ ಬಂದು ನಿನಗೆ ಹೇಳ್ತೀನಿ, ನೀವು ಹೋಗಿ ಬಿಡಕತ್ತಿ ಅಂತ, ನೀವು ಹೋಗಕತ್ತಿ. ಇಷ್ಟಂದು ಕೂಡಲೇ ತಾಯಿ, ಎಷ್ಟು ದಿವಸ ನಿಂತೀನಿ, 9 ತಲೆಮಾರಿ ನಿಂತೀನಿ, ಇವತ್ತೊಂದು ದಿವಸ ನಿಂದ್ರಲಕ್ಕ ನನಗೇನು ವಾಜ್ಯ ಆಗ್ತದೇನು, ಇವತ್ತೊಂದಿನ ನಾ ಏನು ಇರ್ತೀನಿ, ನಾಳೆ ನಿನ್ನ ಮಕ್ಕಳಿಗೆ ಕೇಳಿ ನೀ ಹೇಳು, ನಾ ಹೋಗ್ತೀನಿ ಅಂದಳು. ಆಯ್ತೆ ಬಾ ಅಂದ. ತಾಯಿ ಮತ್ತೆ ಒಳಗೆ ಹೋಗಿ ತಾ ಇದ್ದ ಜಾಗದೊಳಗೆ ಕೂತಳು. ಅವಾಗ ಮರುದಿನ ಮಕ್ಕಳಿಗೆ ಕೇಳ್ತಾನ, 4 ಮಂದಿ ಗಂಡಸು ಮಕ್ಕಳಿಗೆ ಕೂಡಿಸ್ದ, 4 ಮಂದಿಗೆ ಸ್ವಸ್ಥರಿಗೆ ಕೂಡಿಸ್ದ, ಎಲ್ಲರಿಗೆ ಕರೆದು ಕೇಳ್ತಾನ, ಯಪ್ಪ ಅಂದ ಮಕ್ಕಳಿಗೆ, ಯಾಕ್ರಿ ಯಾಕೆಪ್ಪ? ಏನಿಲ್ಲ, ಲಕ್ಷ್ಮೀ ಬಾರ ರಾತ್ರಿ ನಮ್ಮ ಮನೆಯಿಂದ ಹೊಂಟೇಳು, ಆಕೆಗೆ ನಾ ತರಬೀನಿ, ಇವತ್ತೊಂದು ದಿವಸ ನನ್ನ ಮಕ್ಕಳಿಗೆ ಕೇಳಿ ಹೇಳ್ತೀನವ್ವ, ಹೋಗಬೇಡ ಅಂತ ಹೇಳೀನಿ, ನೀ ಏನು ಬೇಡ್ತಿ ಬೇಡು, ಬೇಡಿದ ಕೊಟ್ಟು ಹೋಗ್ತೀನಿ ಅಂತ ಹೇಳ್ಯಾಳ. ಇವತ್ತೊಂದು ದಿವಸ ನಾ ತರ್ಬಿದಕ್ಕಾಗಿ ಲಕ್ಷ್ಮಿ ನಮ್ಮ ಮನ್ಯಾಗ ಉಳ್ಕೊಂಡಾಳ. ನನಗೆ ಕೇಳಿ ಹೇಳು, ನಾ ಹೋಗಕ್ಕಿದ್ದೀನಿ ಅಂದಾಳ. ಮತ್ತು ಇವತ್ತು ಲಕ್ಷ್ಮಿ ಹೋತಾಳಂತ, ಮತ್ತು ಏನು ಬೇಡುವುದಂತ ಮನೆ ಯಜಮಾನ ಮಕ್ಕಳಿಗೆ ಕೇಳ್ದ, ನಾಲ್ಕು ಮಂದಿ ಮಕ್ಕಳಿಗೆ. ಅವ್ರು ನಾಲ್ಕು ಮಂದಿ ಮಕ್ಕಳು ಸುಮ್ಮನೆ ನಿಂತರು. ಅವ್ರೇನು ನಾಲ್ಕು ಮಂದಿ ಹೆಂಡ್ರಿದ್ರಲ್ಲ, ಅವರು ನಾಲ್ಕು ಮಂದಿ ಹೆಂಡ್ರಿಗೆ ಅಂದ, ಯವ್ವ ನಿಮ್ಮ ಗಂಡದೇರು ಏನೂ ಬೇಡಲಾಗ್ಯಾರ, ಮತ್ತು ನೀವೇನು ಬೇಡವ್ರಿದ್ದೀರಿ ಅಂದ್ರೆ ಬೇಡ್ರಿ, ನೀವೇನು ಬೇಡವ್ರಿದ್ದೀರಿ ಬೇಡ್ರಿ ಅಂದಾಗ ಅವಾಗ ಹಿರಿಯಾಕಿ ಸೊಸಿ ಅಂದಳು, ಮಾವ ಆಕಿ ಲಕ್ಷ್ಮಿಗೆ ಹೇಳು, ಏನಂತ ಹೇಳು, ನಾವು ನಾಲ್ಕು ಮಂದಿ ನೆಗೆಣ ಮಕ್ಕಳದೇವು, ನಾಲ್ಕು ಮಂದಿ ನಮ್ಮ ಭಾವ ಗಂಡದೇರು, ನಾಲ್ಕು ಮಂದಿ ಅಣ್ಣ ತಮ್ಮದೇರು ಅದಾರ, ನಾಲ್ಕು ಮಂದಿಗೆ ಒಂದು 100 100 ಎಕರೆ ಆಸ್ತಿ ಕೊಟ್ಟಾಕಿ ಹೋಗಿಬಿಡು ಅಂತೇಳು. ಅವಾಗ ಎರಡನೇದಕ್ಕಿ ಕೇಳ್ದ ಮಾವ, ತಂಗಿ ಮತ್ತು ನಿಮ್ಮ ಅಕ್ಕ ಹಿಂಗೆ ಬೇಡ್ಯಾಳವ, ಮತ್ತು ನೀ ಏನು ಬೇಡ್ತಿ ಅಂತ ಕೇಳ್ದ. ಅವಾಗ ಆಕೆ ಅಂದಳು, ಏನಿಲ್ಲ ಮಾವ, ನಮ್ಮ ಮೈ ಮ್ಯಾಲ ಹೈಕೊಂಡ್ರೆ ವಜ್ಜೆ ಆಗಬೇಕು, ನಾಲ್ಕು ಮಂದಿ ಮೈ ಮ್ಯಾಲ ಅಟ್ಟ ಬಂಗಾರ ಕೊಟ್ಟು ಆಕಿಗೆ ಹೋಗಿ ಬಿಡುವತ್ತೇಳು. ಅವಾಗಿನ್ನ ಮೂರನೇದಕ್ಕಿ ಉಳ್ದೇಳು. ಮೂರನೇದಕ್ಕಿಗೆ ಕೇಳ್ದ, ಯವ್ವ ಮತ್ತು ನೀ ಏನು ಹೇಳಕ್ಕಿದ್ದಿ ಅಂದ. ಏನಿಲ್ಲ ಮಾವ, ನಾವು ಕೂತು ಉಂಡ್ರ ನಮ್ಮ ತಲೆ ಹೋಗತನನು ಸವಿಬಾರದು, ಅಂಥದ್ದೊಂದು ಸಂಪತ್ತು ಕೊಟ್ಕೆರೆ ಆಕಿ ಹೋಗಿ ಬಿಡುವತ್ತೇಳು. ಮೂರು ಮಂದಿ ಮುಗೀತು. ಇನ್ನು ಕೊನೆ ಸೊಸಿ ಒಬ್ಬಾಕಿ ನಿಂತೇಳು. ಅವಾಗ ಮಾವ ತಾನು, ಯವ್ವ ಎಲ್ಲರದು ಮುಗೀತು ಮಗಳ, ಮತ್ತು ನೀವೊಬ್ಬಾಕಿ ಏನು ಕೇಳಕ್ಕಿದ್ದಿ ಕೇಳು ಅಂದ. ಅವಾಗ ನಾಲ್ಕನೇ ಸೊಸಿ ಕಡಿ ಊಟ ಸೊಸಿ ಅತ್ತಾಳ, ಮಾವ ಆ ಲಕ್ಷ್ಮಿಗೆ ಹೇಳು, ಏನು ಹೇಳ್ಬೇಕು ನೀನು? ಏನು ಬ್ಯಾಡ, ರೊಕ್ಕ ಬ್ಯಾಡ, ಹೊಲ ಬ್ಯಾಡ, ಬಂಗಾರ ಬ್ಯಾಡ, ರೂಪಾಯಿ ಬ್ಯಾಡ, ದನ ಕನ ಏನೂ ಬ್ಯಾಡ. ಇವತ್ತು ತಂದು ನಾವು ಒಪ್ಪತ್ತುಂಡು ಒಪ್ಪತ್ತು ಉಪವಾಸ ಬೀಳಿ ಕರೆ, ನಾವು ನಾಲ್ಕು ಮಂದಿ ಅಕ್ಕ ತಂಗಿದೇರು, ನಮ್ಮ ನಾಲ್ಕು ಮಂದಿ ಭಾವ ಮೈದನದೇರು, ನಾವೆಲ್ಲರೂ ಸಾಯತನ ಪ್ರೀತಿಯಿಂದ ಒಂದೇ ಗಂಗಳದಾಗ ಉಣುವಂಥದ್ದು ಆಶೀರ್ವಾದ ಮಾಡಿ ಹೋಗತ್ತೇಳು, ಅಷ್ಟೇ ಸಾಕತ್ತೇಳು, ಅಷ್ಟೇ ಸಾಕತ್ತ ಹೇಳಿದ್ರು. ಅವಾಗ ಮಾವ ಕಣ್ಣಾಗ ನೀರು ತಂದ, ತಂಗಿ ಇದು ನನಗೂ ಹೊಳಿಲಿಲ್ಲವ, ನಿನಕ್ಕಿಂತ ಮೂರು ಮಂದಿ ಹಿರಿಯವರು ನಿಮ್ಮ ಅಕ್ಕದೇರಿದ್ರು, ಅವ್ರಿಗೆ ಹೊಳಿಲಿಲ್ಲವ, ಇದು ಎಂಥ ಮಾತ ತಂಗಿ, ನಮ್ಮ ಪ್ರೀತಿನೇ ಕಡಿಬಾರದು, ಒಂದೇ ಗಂಗಳದಾಗ ಉಣುವಂಥದ್ದು ಇಂಥದ್ದು ಕೇಳ್ದಿಲ್ಲವ, ನನಗೆ ಬಹುತೇಕ ಇದು ನನಗೂ ತಿಳಿಲಿಲ್ಲ ತಂಗಿ ಅಂಥೇಳಿ ಮಾವ ಕಣ್ಣಾಗ ನೀರು ತಂದ. ಮಾವ ಕಣ್ಣಾಗ ನೀರು ತರೋದು ಅಟ್ಟೆ ಅಲ್ಲ, ಅವನ ಹಿಂದೆ ಲಕ್ಷ್ಮಿ ನಿಂತಿಳು, ಆಕಿನ ಕಣ್ಣಾಗ ನೀರು ಹರಿಲಕತ್ತಿತ್ತು.
ಮಾವ ಹೊಳ್ಳಿ ಹಿಂಗೆ ತಿರುಗಿ ನೋಡ್ದ, ಹಿಂದೆ ಲಕ್ಷ್ಮೀ ನಿಂತಿಳು. ಅವಾಗ ಮಾವ ಕೇಳ್ತಾನೆ ಲಕ್ಷ್ಮಿಗೆ, ಯವ್ವಾ, ನನ್ನ ಸೊಸಿ ಮಾತು ಕೇಳಿ ನೀವು ಹೋಗ್ತಿ ಅನ್ನೋದು ಭಯಕ್ಕಾಗಿ ನನ್ನ ಕಣ್ಣಾಗಿ ನೀರು ಬಂದಾವ, ಮತ್ತು ನಾ ಅದಕ್ಕೆ ಅಳ್ಳಕತ್ತೀನಿ, ಮತ್ತು ನಿನ್ನ ಕಣ್ಣಾಗ ನೀರು ಬಂದಾವ, ನೀ ಅಳ್ಳಕತ್ತಿ ಅಲ್ಲ, ಯಾಕತ್ತ ಮಾವ ಲಕ್ಷ್ಮಿ ಕೇಳ್ದ. ಅವಾಗ ಲಕ್ಷ್ಮಿ ಹೇಳ್ತಾಳ, ಎಲ್ಲಿ ಪ್ರೀತಿ ಇರ್ತದ, ಎಲ್ಲಿ ಭಕ್ತಿ ಇರ್ತದ, ಎಲ್ಲಿ ನಿನ್ನ ಸೊಸಿ ಮಾತು ಏನು ಕೇಳ್ದಲ್ಲ, ಆ ಒಪ್ಪತ್ತು ಉಪವಾಸ ಬೀಳಿ ಕರೆ, ಆದ್ರೆ ಒಪ್ಪತ್ತು ಉಣುವಂಥ ಗಂಜಿ ಕೊಟ್ರೆ ಭೀ ಕೂಡ ನಾಲ್ಕು ಮಂದಿ ಪ್ರೀತಿ ನಾವು ಇರತನ ಕಡಿಲಾರ್ದಂಗೆ ಒಂದೇ ಗಂಗಳದಾಗ ಉಣುವಂಥ ಇದೊಂದು ಪ್ರೀತಿ ಕೊಟ್ಟು ಹೋಗತ್ತೇನು ನಿನ್ನ ಸಣ್ಣ ಸೊಸಿ ಅಂದಳಲ್ಲ. ಎಲ್ಲಿ ಪ್ರೀತಿ ಇರ್ತದ ಅಲ್ಲಿ ನಾ ಇರ್ತೀನಿ, ಈ ಮನೆಯಿಂದ ನಾ ಹೋಗಂಗಿಲ್ಲ ಅಂತ ಲಕ್ಷ್ಮಿ ಒಳಗೆ ಹೋಗಿ ಕೂತಳು.
ಜರದ ಪಿತಾಂಬರ.